ಸ್ವಲ್ಪ ಹೊಂದಾಣಿಕೆ ಕೊರತೆ ಒಂದು ಕಡೆ. ಕೊನೆಗೆ ನಾವು ಇವ್ರು ಯಾರೋ ಕೈ ಕೊಟ್ಟೋದ್ರು ಅಭ್ಯರ್ಥಿಗಳ ಕೊರತೆ ನಮಗೆ. ಅಂತ ಸನ್ನಿವೇಶದಲ್ಲಿ ಹೇಳ್ತೀನಿ, ಆ Congress ಹೇಳ್ತಾರಲ್ಲ, ಅವ್ನು ಯಾರೋ ಪಾಪ ಕ್ಯಾಂಡಿಡೇಟ್ ಎಂತದು ರಣ ಹೇಳಿ ಅಂತೆ. ದೇವೇಗೌಡರ ಕುಟುಂಬ ರಣವೀರರಾಗಿ ಹೋರಾಟ ಮಾಡ್ತೀವಿ ಹೊರತು ರಣಹೇಡಿಗಳಾಗಲ್ಲ. Nikhil Kumaraswamy ಚುನಾವಣೆಗೆ ತಯಾರಿ ಮಾಡಿರಲಿಲ್ಲ, ನಿಲ್ತಕ್ಕಂಥ ತೀರ್ಮಾನ ಮಾಡಿರಲಿಲ್ಲ. ಆದ್ರೆ ಚನ್ನಪಟ್ಟಣದ ನನ್ನ ತಂದೆ ತಾಯಂದ್ರು, ನನ್ನ ಕಾರ್ಯಕರ್ತರು ಈ ಪಕ್ಷ ಉಳಿಸಿ ಬೆಳೆಸಿದ್ದೇನಿದ್ದೀರಿ, ನಿಮಗೋಸ್ಕರವಾಗಿ Nikhil Kumaraswamy ತಲೆ ಕೊಟ್ಟ ಅಲ್ಲಿ ಚುನಾವಣೆಗೆ ಬಂದು. ನಾಳೆ ಬೆಳಗ್ಗೆ ಅರ್ಜಿ ಹಾಕ್ಬೇಕು, ಕ್ಯಾಂಡಿಡೇಟ್ ಯಾರನ್ನ ಹಾಕ್ಬೇಕು ಅನ್ನೋದು ನಮಗೆ ಆತಂಕ. ಕೊನೆಗೆ ಕಾರ್ಯಕರ್ತರಿಗೋಸ್ಕರವಾಗಿ Nikhil Kumaraswamy ಚುನಾವಣೆ ನಿಂತಿದ್ದು ರಣಹೇಡಿಯಾಗಿ ಹೋಗ್ಲಿಕ್ಕಲ್ಲ, ರಣಧೀರನಾಗಿ ಇವತ್ತು ಈ ಕ್ಷೇತ್ರದ ಹೋರಾಟ ಮಾಡಲಿಕ್ಕೆ ಇವತ್ತು ಅಭ್ಯರ್ಥಿ ಮಾಡಿದ್ದೇವೆ. ಯಾವುದೋ ಒಂದು ಚುನಾವಣೆಯಲ್ಲಿ ಗೆದ್ದ ತಕ್ಷಣಲೇ ಏನೆಲ್ಲ ಎಳೆದಾಯ್ತು, ಹಳೆ Karnataka ದಲ್ಲಿ ಒಕ್ಕಲಿಗರನ್ನೆಲ್ಲ ಎಳ್ಕೊಂಬಂದಾಗೋಯ್ತು ನಮ್ಮ ಕಡೆಗೆ. ಈ ಸಮಾಜ ಇರೋದ್ರಿಂದಲೇ ಜನತಾದಳ. ಇವತ್ತು ಚನ್ನಪಟ್ಟಣದಲ್ಲೂ ಇವತ್ತೇನಾದರೂ ಈ ಒಂದು ಶಕ್ತಿಯನ್ನು ನಮ್ಗೆ ಕೊಟ್ಟಿದ್ರೆ ಧೈರ್ಯವಾಗಿ ಹೇಳ್ತೀನಿ, ನನ್ನ ಒಕ್ಕಲಿಗ ಸಮಾಜ ನನಗೆ ಈ ಶಕ್ತಿ ಕೊಟ್ಟಿದ್ದು. ಮಂಡ್ಯದಲ್ಲಿ ಇವತ್ತು ನಾನು 2.75 ಲಕ್ಷದಲ್ಲಿ ಗೆಲ್ಲಬೇಕಾದ್ರೆ ನನ್ನ ಸಮಾಜ ಕೈ ಹಿಡಿದ್ರಿಂದಲೇ ಇವತ್ತು ಆ ಮಟ್ಟಿಗೆ ನಾನು ಇವತ್ತು ಮಂಡ್ಯದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ದೇವೇಗೌಡರ ಕುಟುಂಬವನ್ನ ಒಕ್ಕಲಿಗರ ಹೃದಯದಿಂದ ತೆಗೆದುಹಾಕ್ಲಿಕ್ಕೆ ಇಲ್ಲಿರ್ತಕ್ಕಂಥ Congress ನಾಯಕರು ಇನ್ನು 10 ಜನ ಎತ್ತು ಬಂದ್ರು ಒಕ್ಕಲಿಗರ ಹೃದಯದಿಂದ ತೆಗೆದುಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಈ ಪಕ್ಷ ಉಳಿಸಿ ಬೆಳೆಸಿರ್ತಕ್ಕಂಥದ್ದೇ ಈ ಒಕ್ಕಲಿಗ ಸಮಾಜ. ಈ ಸಮಾಜದಿಂದಲೇ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಿದ್ರೆ ಅದು ಈ ಒಕ್ಕಲಿಗ ಸಮಾಜ ಕಾರಣ. ಇದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೇನೆ, ದೇವೇಗೌಡರಾಗ್ಲಿ ನಾನಾಗಲಿ ಜಾತಿಯ ರಾಜಕಾರಣ ಮಾಡಲಿಲ್ಲ. ದೇವೇಗೌಡರು ಸಣ್ಣ ಸಣ್ಣ ಸಮಾಜಗಳಿಗೂ ಇವತ್ತೇನಾದರೂ ರಾಜಕೀಯವಾಗಿ ಶಕ್ತಿ ಕೊಟ್ಟಿದ್ರೆ ಯಾವ ಸಿದ್ದರಾಮಯ್ಯ ಎಲ್ಲ ಕೊಟ್ಟಿದ್ದು, ಸನ್ಮಾನ್ಯ ದೇವೇಗೌಡರು ಯಾವ ಒಂದು ಸ್ಥಳೀಯ ಸಂಸ್ಥೆಗಳಿಗೆ ಪಂಚಾಯಿತಿ ಸದಸ್ಯ ಇರಲಿ, ನಗರಸಭೆ ಸದಸ್ಯ ಇರಲಿ, ಇವತ್ತೇನಾದರೂ ಒಂದು ರಿಸರ್ವೇಶನ್ ಕೊಟ್ಟಿದ್ರೆ, ಇವತ್ತು ಆ ಸಮಾಜಗಳಿಗೆ ರಾಜಕೀಯ ಸ್ಥಾನಮಾನ ಕೊಟ್ಟಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ಈ ಮಹಾನ್ ನಾಯಕರುಗಳು ಇವತ್ತು ಆತ್ಮಕ್ಕೆ ಪ್ರಶ್ನೆ ಹಾಕೊಳ್ಳಿ.
ಎಲ್ಲರನ್ನು ಸರಿಸಮನಾಗಿ ಕಂಡಿದ್ದಾರೆ. ಯಾವ ಒಕ್ಕಲಿಗ ಸಮಾಜ ಈ ಒಂದು ಪಕ್ಷವನ್ನ ಶಕ್ತಿ ತುಂಬಿದ್ದೀರಿ, ನೀವು ಕೊಟ್ಟಂತ ಶಕ್ತಿಯನ್ನ ಈ ನಾಡಿನ ಪ್ರತಿ ಕುಟುಂಬಗಳು, ಪ್ರತಿಯೊಂದು ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅದು ಒಕ್ಕಲಿಗ ಸಮಾಜ ಅಂತಕ್ಕಂಥದ್ದನ್ನ ಇವತ್ತು ನೆನೆಸ್ಕೋಬೇಕಾಗ್ತದೆ. ಇವತ್ತು ಯಾವ ಮುಸ್ಲಿಂ ಸಮಾಜ ಏನ್ ಮಾಡಿದ್ದೇವೆ, ರಾಮನಗರ ಯಾವ ರೀತಿ ಇತ್ತು, ಯಾವ ರೀತಿ ಇತ್ತು ರಾಮನಗರ ನಾನು ಬರೋದಕ್ಕಿಂತ ಮುಂಚೆ ಕೊಳತು ನಾರ್ತಾ ಇದ್ದಂಥದ್ದು. ಏನು ಅನ್ಯಾಯ ಮಾಡಿದ್ರಿ ಇವರಿಗೆ? ಯಾವ ಅನ್ಯಾಯ ಮಾಡಿದ್ರಿ? ಇವತ್ತು ಯಾವ ಒಂದು ನಮ್ಮ ವಿಶ್ವ ಒಕ್ಕಲಿಗರ ಸಮಾಜದ, ನಮ್ಮ ವಿಶ್ವ ಒಕ್ಕಲಿಗರ ಮಠದ ನಮ್ಮ ಸ್ವಾಮೀಜಿಯವರಿಗೆ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ ಸರ್ಕಾರದಲ್ಲಿ. ನಾನು ಈ ಸರ್ಕಾರಕ್ಕೆ ಹೇಳ್ತೇನೆ, ಯಾವ ಕುಮಾರಸ್ವಾಮಿಯ ಬಗ್ಗೆ ಒಂದು ಜನಾಂಗೀಯ ಭಾಷೆಯನ್ನು ಉಪಯೋಗ ಮಾಡಿದ್ದಾನೆ, ಇವತ್ತು ಅರೆಸ್ಟ್ ಮಾಡಿದ್ರ? ಇವತ್ತು ಒಕ್ಕಲಿಗ ಸಮಾಜದ ಸ್ವಾಮಿಗಳನ್ನ ಇವತ್ತು ಕೋರ್ಟ್ ಇದಕ್ಕೆ ಠಾಣೆ ತನ್ನಿ ಅಂತ ಕೇಳ್ತಾರೆ. ಇವತ್ತು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಈ ರಾಜ್ಯನ? ನಾವೇನು ಸುಮ್ಮನೆ ಕೂರ್ತಕ್ಕಂಥ ಜಾಯಮಾನದಲ್ಲಿಲ್ಲ. ನ್ಯಾಯಕ್ಕೋಸ್ಕರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸಂವಿಧಾನವನ್ನು ರಚನೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮನ್ನ ಅಷ್ಟು ಸುಲಭವಾಗಿ ಧ್ವನಿಯನ್ನು ಮುಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸರ್ಕಾರ. ಮಾಡಿ 5ನೇ ತಾರೀಕು ಅದೇನೋ ದೇವೇಗೌಡರು ಕೋಟೆಯಲ್ಲಿ ಬಂದು ಎಂತದೋ ಪಾಪ ಈಗ ಸರ್ಕಾರ ಕೈಲಿ ಇಟ್ಕೊಂಡು ನಿಮ್ಗೆ ಯೋಗ್ಯತೆಗೆ 100 ಕಾಸಿನ ಕೆಲಸ ಮಾಡೋ ಯೋಗ್ಯತೆ ಇಲ್ಲ ನಿಮಗೆ. ಆ ಸಮಾಜಗಳಿಗೆ ಅಲ್ಲೆಲ್ಲ ಹೋಗಿ ಇಂಥ ಸಮಾವೇಶ ಸ್ವಾಭಿಮಾನ, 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 ಯಾವ ಸ್ವಾಭಿಮಾನ? ಇವತ್ತು ಪತ್ರಿಕೆಯಲ್ಲಿ ನೋಡಿದೆ ಪಾಪ ಮಂತ್ರಿಗಳಿಗೆ ನಿನ್ನೆ ಏನೋ ಅವಾಜ್ ಹಾಕೊಂಡವ್ರೆ ಮುಖ್ಯಮಂತ್ರಿಗಳು. ಇವತ್ತೆಲ್ಲ ವಿರೋಧ ಪಕ್ಷಗಳು ನನ್ನ ಬಗ್ಗೆ ಟೀಕೆ ಮಾಡ್ತಾ ಇದ್ರೆ, ಒಬ್ಬ ಮಂತ್ರಿ ನನ್ನ ಪರವಾಗಿ ಮಾತಾಡ್ತಾ ಇಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೆ ನನ್ನನ್ನು ವಹಿಸ್ಕೊಳ್ಳಲ್ಲ, ಇದೆಲ್ಲ ಹೇಳ್ಕೊಂಡು ಕೂತವ್ರೆ. ನಿನ್ನೆ ದಿನ ಮಂತ್ರಿಗಳಿಗೆ ಇದೇ ಈ ಮುಖ್ಯಮಂತ್ರಿ. ಯಾವ ಸತ್ಯಮೇವ ಜಯತೆ, ಯಾವ ಸತ್ಯಮೇವ ಜಯತೆ ಸಿದ್ದರಾಮಯ್ಯನವ್ರದ್ದು? ಯಾರೋ ಪಾಪ ದಲಿತರ ಭೂಮಿ ಹೊಡೆದು ಇವತ್ತು ಅಲ್ಲಿ 14 ಸೈಟ್ ತಗೊಂಡು ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಂತ. ಅಯ್ಯೋ ಪಾಪ ಒಂದು ಸೈಟೇ ಇರುವಂತೆ ಮನೆನೂ ಕಟ್ಕೊಂಡಿಲ್ಲ ಅವರು, ಎಲ್ಲ ಬಾಡಿಗೆ ಮನೆ ಅಂತ ಕೃಷ್ಣ ಬೈರೇಗೌಡರು ನಿನ್ನೆ ನೋಡಿದೆ ಹೇಳಿಕೆಯಲ್ಲಿ ಏನೇನಾಗಿದೆ ಕರ್ಮಕಾಂಡಗಳು, ದೊಡ್ಡ ಕರ್ಮಕಾಂಡಗಳೇ ಇದ್ದಾವೆ. ಇದೆಲ್ಲ ಆಗದ ಮಾತನಾಡ ನನ್ನ ಚನ್ನಪಟ್ಟಣದ ಕಾರ್ಯಕರ್ತ ಬಂಧುಗಳಿಗೆ ಕುಮಾರಸ್ವಾಮಿ ಆಗಲಿ, Nikhil Kumaraswamy ಆಗಲಿ, ನಿಮ್ಮನ್ನ ನಡ್ನೀರಿನಲ್ಲಿ ಕೈಬಿಟ್ಟು ಹೋಗ್ತಕ್ಕಂಥ ಕುಟುಂಬ ಅಲ್ಲ ಇದು. 2028 2028ಕ್ಕೆ ಬರುತ್ತೋ, 2026ಕ್ಕೆ ಬರುತ್ತೋ, 2027 ಬರುತ್ತೋ. ಈ ಒಂದು ಚುನಾವಣೆಯಲ್ಲಿ ಯಾವ ನನ್ನ ಪಕ್ಷವನ್ನ ಮುಗಿಸಬೇಕು ಅಂತ ಹೊರಟ್ರಿ, ಯಾವ ಒಂದು ಜನತಾದಳವನ್ನು ಮುಗಿಸ್ಲಿಕ್ಕೆ ಹೊರಟಿದ್ದೀರಿ, ನಿಮ್ಮ ಅಂತಿಮ ದಿನಗಳು ಇವತ್ತು. ಮಹಾರಾಷ್ಟ್ರದಲ್ಲಿ ನೋಡಿದ್ದೀರಿ, 280 ಸೀಟಿಗೆ ಮಹಾನ್ ನಾಯಕಗಳು 15 ಸೀಟ್ ಗೆದ್ದು ಬಂದವರು. ಈಗ ಅದೆಂತದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ತೆಗಿಬೇಕಂತೀಗ. ಪಾಪ ಸಿದ್ದರಾಮಯ್ಯ ಹೇಳೋರು, ಹಾಗಿದ್ರೆ ಚನ್ನಪಟ್ಟಣದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ನ ಉಪಯೋಗ ಮಾಡ್ಕೊಂಡು ಚುನಾವಣೆ ಗೆದ್ದಿದ್ದೀರಾ, ಇಲ್ಲಿ ಚನ್ನಪಟ್ಟಣದಲ್ಲಿ ಹೆಂಗ್ ಗೆದ್ರಪ್ಪ ಆಗಿದ್ರೆ? ಈಗ ಅದೆಂತದ್ದು ಪೇಪರ್ ಬೇಕಂತ, ಈಗ ಪೇಪರ್ ವೋಟಿಂಗ್ ಇವತ್ತು. ಹಾಗಿದ್ರೆ 3 ಉಪಚುನಾವಣೆ ಎಲೆಕ್ಟ್ರಾನಿಕ್ ವೋಟಿಂಗ್ ದುರುಪಯೋಗ ಪಡಿಸಿ ಗೆದ್ದಿದ್ದೀರಪ್ಪ. ಈಗ ಅಲ್ಲೆಲ್ಲ ನಿನ್ನೆ ಡೆಲ್ಲಿಯಲ್ಲಿ ಭಾಷಣ ಮಾಡಿದ್ರಲ್ಲ, ನಿಮಗೆ ಬೇಕಾದಾಗ ಒಂದು, ಬೇಡದೇ ಇದ್ದಾಗ 136 ಸೀಟ್ ಗೆದ್ರಲ್ಲ, 136 ಸೀಟ್ ಗೆದ್ದಾಗಲೂ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಎಲ್ಲ ಹೆಚ್ಚು ಕಡಿಮೆ ಮಾಡ್ಕೊಂಡು ಗೆದ್ದಿದ್ರಾಗಿದ್ರೆ, ಗೆದ್ದಾಗ ಒಂದು, ಸೋತಾಗ ಒಂದು. ಅದರಿಂದ ಅಲ್ಲಿ 15 ಸೀಟ್ ಗೆದ್ದಿದ್ದೀರಿ. Karnataka ರಾಜ್ಯದಲ್ಲಿ ಅಟ್ಲೀಸ್ಟ್ ಏಕಾಂಗಿಯಾಗಿ 19 ಸೀಟ್ ಗೆದ್ದಿದ್ದೀವಿ Karnataka ದಲ್ಲಿ ಏಕಾಂಗಿಯಾಗಿ. ಅಲ್ಲಿ ಶರದ್ ಪವಾರ್ ಒಂದ್ ಕಡೆ, ಉದ್ಧವ್ ಠಾಕ್ರೆ ಒಂದ್ ಕಡೆ, ಎಲ್ಲಾರನ್ನೂ ತಪ್ಕೊಂಡು ಗೆದ್ದಿದ್ದು 15 ಸೀಟು. ಇನ್ನು ಅಲ್ಲಿ ಜಾರ್ಖಂಡ್ಗೆ ಹೋಗಿ ಅಲ್ಲಿ 15 ಸೀಟ್ ಗೆದ್ದವ್ರೆ, 80 ಸೀಟಿಗೆ. ಇವರು ರಾಷ್ಟ್ರೀಯ ಪಕ್ಷ, ಇವರು ಜನತಾದಳ ಮುಗಿಸೋರು. ನೋಡೋಣಂತ ಏನಾಗುತ್ತೆ. ಒಂದು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ, ನಿಖಿಲ್ ಕುಮಾರಸ್ವಾಮಿ ಹೇಳಿದಂತ ರೀತಿಯಲ್ಲಿ ನಿಮ್ಮ ಕಣ್ಣಲ್ಲಿ ನೀರು ಬರೋದು ಬೇಡ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಸೋತಿರ್ಬೋದು, ಆದ್ರೆ Karnataka ರಾಜ್ಯದ ಮನೆ ಮನೆಯಲ್ಲಿ ಜನತೆಯ ಹೃದಯವನ್ನು ಉಕ್ಕಿದ್ದಾರೆ ನಿಖಿಲ್ ಕುಮಾರಸ್ವಾಮಿ, ಅದು ನನಗೆ ಗೊತ್ತಿದೆ. ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡೋದು, ಆದಷ್ಟು ಬರ್ತಾನೆ ನಿಖಿಲ್ ಕುಮಾರಸ್ವಾಮಿ, ನಾನು ಕೆಲವು ಬರ್ತೀನಿ, ನಾನೇನು ಬರದೇ ಏನೋ ಹೋಗಲ್ಲ. ಕೇಂದ್ರದ ಮಂತ್ರಿ ಇರ್ಬೋದು, ನನಗೆ ಕೆಲವು ನನ್ನ ಒಂದು ತೀರ್ಮಾನಗಳನ್ನು ಮಾಡ್ತಾ ಇದ್ದೇನೆ, ಕಠಿಣವಾದ ನಿರ್ಧಾರಗಳನ್ನು. ಇವತ್ತು ಮಾತಾಡಲ್ಲ ನಾನು, ಕೆಲಸದಲ್ಲಿ ತೋರಿಸ್ತೀನಿ ಏನು ಅಂತ ಹೇಳಿ. ಒಂದು ನಾನು ನಿಮ್ಗೆ ಹೇಳೋದು, ನಿಖಿಲ್ ಕುಮಾರಸ್ವಾಮಿ ಅವರನ್ನು ಸ್ವಲ್ಪ ಫ್ರೀಯಾಗಿ ನೀವು ಬಿಡಬೇಕಾಗತ್ತೆ. ಇವತ್ತು ನಾನು ಒಬ್ಬನಿಂದ ಇವತ್ತು ಜನತಾದಳ ಕಟ್ಟಲಿಕ್ಕೆ ಇಡೀ ರಾಜ್ಯದಲ್ಲಿ ಓಡಾಡ್ತಕ್ಕಂಥದ್ದಕ್ಕೆ 3 ಬಾರಿ ವಾಲ್ವ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡು ಓಡಾಡ್ತಾ ಇದ್ದೇನೆ. ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇನೆ ನಾನು? 5 ವರ್ಷದ ಸರ್ಕಾರವನ್ನು ಒಂದು ಬಾರಿ ತಂದರೆ ಜಾತಿ ಭೇದ ಮರೆತು ಈ ನಾಡಿನ ಜನತೆಯನ್ನ ಸ್ವಾಭಿಮಾನದಿಂದ ಬದುಕನ್ನ ಯಾವ ರೀತಿ ಕೊಡಬೇಕು ಅನ್ನೋದು ನನ್ನದೇ ಆದಂತ ಚಿಂತನೆ ಇಟ್ಕೊಂಡಿದ್ದೇನೆ. ಆ 20 ತಿಂಗಳ ಆಡಳಿತದಲ್ಲಿ ಯಾವ ರೀತಿ ಆಡಳಿತ ಕೊಟ್ಟೆ ಕಣ್ಣಾರೆ ನೋಡಿದ್ದೀರಿ. ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಯಾವ ರೀತಿ ಕೆಲಸ ಮಾಡಿದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಜನತೆಯ ಒಂದು ಸ್ವಾಭಿಮಾನದ ಬದುಕನ್ನು ತರಬೇಕು ಅಂತ ನಾನು ಹೋರಾಟ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಬರಬೇಕು ಪಕ್ಷದ ಸಂಘಟನೆಗೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳ ಒಂದು ಒತ್ತಾಯ ಏನಿದೆ. ನಿನ್ನೆ ನಾವು ಅರಕಲಗೂಡು ಹೋಗಿ ಬಂದ್ರು, ಬರಲೇಬೇಕು ಅಂತ ಹೇಳಿದ್ರು. ಚುನಾವಣೆಯಲ್ಲಿ ಸೋತು ಮನೇಲಿ ಕೂತಿಲ್ಲ. ಇವತ್ತು ಇನ್ನೂ ಡಬಲ್ ಇಂಜಿನ್ ಅಂತಾರಲ್ಲ ನಮ್ಮ ನರೇಂದ್ರ ಮೋದಿ ಅವರು, ಡಬಲ್ ಇಂಜಿನ್ ಕೆಲಸ ನಿಖಿಲ್ ಕುಮಾರಸ್ವಾಮಿಯಿಂದ ಪ್ರಾರಂಭ ಆಗಿದೆ. ಆದ್ರೆ ನೀವು ಪ್ರತಿನಿತ್ಯ ಇಲ್ಲಿ ಚನ್ನಪಟ್ಟಣದ ಕಚೇರಿಯನ್ನು ಮುಂದುವರಿಸ್ತಾರೆ, ತೀರ್ಮಾನ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಶಾಶ್ವತವಾದ ಕಚೇರಿ ಇರ್ತದೆ. ಅವರು ವಾರದಲ್ಲಿ ಒಂದು ದಿವಸದಾದ್ರೂ ಬಂದು ನಿಮ್ಮನ್ನ ಕಷ್ಟ ಸುಖ ನೋಡ್ತಾರೆ. ಆದ್ರೆ ನೀವು ಮದುವೆಗೆ ಬನ್ನಿ, ಅಲ್ಲಿ ಬನ್ನಿ ಅಂತ ಶುರು ಮಾಡಿದ್ರೆ ಅವರೊಬ್ಬರೇ ಇವತ್ತು ಈ ಪಕ್ಷದ ಜೀವಾಳ, ನನಗೆ ಈ ಪಕ್ಷದ ಜೀವಾಳ ಇಡೀ ರಾಜ್ಯ ಸುತ್ತಬೇಕು, ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕು. ನನ್ನನ್ನ ಯಾವ ರೀತಿ ನೀವು ಬಿಟ್ಟಿದ್ರಿ ಪಕ್ಷ ಕಟ್ಟಲಿಕ್ಕೆ, ಅದೇ ರೀತಿ ಅವನಿಗೂ ಸಹ ತಾವು ಅವಕಾಶ ಕೊಡಬೇಕು. ಅದರಿಂದ ನಮ್ದೇನು 58 ಸೀಟ್ ಏನು ಹೇಳ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ, BJP JDS ನ ಹೊಂದಾಣಿಕೆ ಏನಿದೆ ಮೈತ್ರಿ ಸರ್ಕಾರ. ನಾನು ಒಂದು ಮಾತು ಹೇಳ್ತೇನೆ, Karnataka ದಲ್ಲಿ ಮುಂದಿನ ಚುನಾವಣೆ ಯಾವಾಗಲೇ ಆಗಲಿ 170 180 ಸ್ಥಾನವನ್ನ ಈ ರಾಜ್ಯದಲ್ಲಿ ತರಬೇಕು. ಎರಡು ಪಕ್ಷಗಳು ಸೇರಿ ಅಲ್ಲಿಯವರೆಗೆ ನಾವು ವಿರಮಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಏನಣ್ಣ ಆಯ್ತು, ಇಲ್ಲೇ ನಿಲ್ಸೋಣ ಅಂತ ಇನ್ನೂ ಟೈಮ್ ಇದೆ. ಆಯ್ತು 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 ಆಯ್ತು. ಈಗ ಒಂದು ನಿಮಿಷ ಕೇಳ ಇಲ್ಲಿ. ನಾನು ಒಂದು ಮಾತು ಹೇಳಿದ್ದೇನೆ, ಯಾವ ರಾಮನಗರದಿಂದ ಕೇಳ ಇಲ್ಲಿ ನನ್ನ ಕಾರ್ಯಕರ್ತರ ಮುಂದೆ ಇವತ್ತೊಂದು ಶಪಥ ಪಡ್ತಾ ಇದ್ದೇನೆ, ಶಪಥ ಇಡ್ತಾ ಇದ್ದೇನೆ. ಯಾವ ರಾಮನಗರ ಜಿಲ್ಲೆಯಿಂದ ಜನತಾದಳವನ್ನ ಖಾಲಿ ಮಾಡಿದ್ದೇವೆ, ಮಾಡಿಸ್ತೇವೆ, ಮಾಡಿಸಿದ್ದೇವೆ ಅಂತ ಹೇಳ್ತಾರೆ, ಅದೇ ನಾಯಕರುಗಳಿಗೆ Congress ಉತ್ತರ ನನ್ನ ಕಾರ್ಯಕರ್ತರಿಂದ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರ ಜಿಲ್ಲೆಯ 4ಕ್ಕೂ 4 ಸ್ಥಾನಗಳು ಕನಕಪುರವನ್ನು ಒಳಗೊಂಡಂತೆ ಮುಂದಿನ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಶ್ರಮ ಏನಾಗಬೇಕು ಆಗ್ಲಿಕ್ಕೆ ತಯಾರಾಗಿದ್ದೇನೆ. ಅಷ್ಟು ಸುಲಭವಾಗಿ ನನ್ನನ್ನ ರಾಮನಗರ ಜಿಲ್ಲೆಯಿಂದ ಇವರು ಯಾರು ಖಾಲಿ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನಾಗಲಿ ನಿಖಿಲ್ ಕುಮಾರಸ್ವಾಮಿದು ಇಬ್ಬರು ರಾಜಕಾರಣ ರಾಮನಗರ ಜಿಲ್ಲೆಯಲ್ಲೇ ಪ್ರಾರಂಭ, ರಾಮನಗರ ಜಿಲ್ಲೆಯಲ್ಲೇ ಅಂತಿಮ. ಯಾವುದೇ ಕಾರಣಕ್ಕೂ ಯಾವ ಅನುಮಾನವನ್ನ ಇಟ್ಕೋಬೇಡಿ. ಇವತ್ತು ನಾನು ನಿಮ್ಮ ಮಾತು ಕೊಡ್ತಾ ಇದ್ದೇನೆ, ಚನ್ನಪಟ್ಟಣವನ್ನ ಮುಂದಿನ ಚುನಾವಣೆ ಇದೇ ನನ್ನ ಕಾರ್ಯಕರ್ತರು ಮತದಾರರ ಒಂದು ಆಶೀರ್ವಾದದಲ್ಲಿ ಇದೇ 25,000 ಲೀಡ್ನಲ್ಲಿ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ.
ನಿಮ್ಮಿಂದ ತಪ್ಪಾಗಿಲ್ಲ, ನಿಮ್ಮಿಂದ ತಪ್ಪಾಗಿಲ್ಲ. ತಪ್ಪೆಲ್ಲಿದೆ ಅನ್ನೋದು ನನಗೆ ಗೊತ್ತಿದೆ. ಆ ತಪ್ಪನ್ನ ಸರಿಪಡಿಸ್ತೀನಿ. ನಿಮ್ಮಲ್ಲಿ ಯಾರಲ್ಲೂ ನಮ್ಮಿಂದ ಏನೋ ಅನ್ಯಾಯ ಮಾಡ್ಬಿಟ್ಟು ಹೋದ್ರು ನಿಖಿಲ್ ಕುಮಾರಸ್ವಾಮಿ ಅನ್ನೋದು ನಿಮ್ಮ ಹೃದಯದಲ್ಲಿ ಇರಬಾರದು. ಇವತ್ತು ಅದನ್ನ ತೆಗೆದಾಕಿ, ನೀವು ಅದನ್ನ ನಿಮ್ಮ ಹೃದಯದಿಂದ ಕಿತ್ತಾಕಿ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲೇ ಚನ್ನಪಟ್ಟಣದಿಂದಲೇ ನಮ್ಮ ಹೋರಾಟದ ಕಾಳೆಯನ್ನ ಇವತ್ತು ನಾವು ಊದ್ತೀವಿ ಅಂತಕ್ಕಂಥದ್ದು, ಹೋರಾಟಕ್ಕೆ ಚಾಲನೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ನೀವು ಶಪಥ ಮಾಡಿ. Karnataka ದಲ್ಲಿ ಜನಪರವಾದಂತ, ರೈತ ಪರವಾದ, ಯುವಕರ ಪರವಾದಂತ ಸರ್ಕಾರ ಮುಂದಿನ ದಿನದಲ್ಲಿ ತರ್ತಕ್ಕಂಥದ್ದಕ್ಕೆ ನಿಮ್ ಜೊತೆಯಲ್ಲಿದ್ದೇನೆ. ನಿಮ್ಮೆಲ್ಲರಿಗೆ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನ ಈ ಚುನಾವಣೆಯಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟಿದ್ದೇವೆ. ನನ್ನ ಕಾರ್ಯಕರ್ತರು ಅಂತ 15 ದಿನದ ಚುನಾವಣೆ ನೀವು ನಡೆಸಿರೋರು, ನೀವೇ 4 ತಿಂಗಳು ಚುನಾವಣೆ ನಡೆಸಲಿಲ್ಲ. ನನ್ನ ಕಾರ್ಯಕರ್ತರು ಕೇವಲ 10 ದಿನದ ಚುನಾವಣೆ ನೀವು ನಡೆಸಿರ್ತಕ್ಕಂಥದ್ದು. 10 ದಿನದ ಚುನಾವಣೆಯಲ್ಲಿ 87,000 ಮತವನ್ನು ನೀವೇನ್ ತಂದಿದ್ದೀರಿ, ಅದೇನು ಕಡಿಮೆ ಮತ ಅಲ್ಲ. ನಿಮ್ಮ ಹೃದಯದಲ್ಲಿ ಯಾವುದೇ ಕಾರಣಕ್ಕೂ ಏನೋ ಒಂದು ಅನ್ಯಾಯ ಮಾಡ್ಬಿಟ್ರು ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿ ಇರಬಾರ್ದು. ಇನ್ನು ಮುಂದಕ್ಕೆ ಪಕ್ಷವನ್ನ ಬೆಳೆಸ್ತೀವಿ, ಉಳಿಸ್ತೀವಿ ಅಂತಕ್ಕಂಥ.